ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಬನ್ನಿ, ಆಸ್ ಯೂಶುವಲ್ ಇರಾನ್ ಹಾಗೂ ಇಸ್ರಾಯೇಲ್ ಕುರಿತಾಗಿ ಮುಖ್ಯವಾದ ವಿಷಯವನ್ನು ನೋಡೋಣ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಇರಾನ್ ಇಸ್ರಾಯೇಲ್ ಕಾನ್ಫ್ಲಿಕ್ಟ್ ಕುರಿತಾದ ವಿಷಯ. ಈ ಮಧ್ಯೆ ಇರಾನ್ ಹಾಗೂ ಇಸ್ರಾಯೇಲ್ ಸಮಸ್ಯೆ ಸ್ವಲ್ಪ ಹಾಗೆ ನಿಲ್ಲುತ್ತಲ್ಲ, ದಿಢೀರ್ ಎಂಬುದಾಗಿ ಈಗ ಏನು ಎಂದು ಕೇಳುವುದಾದರೆ I A E ಎಂದು ಹೇಳುತ್ತಾರೆ, ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ. ಇವರೇ ನೋಡುವುದಾದರೆ ಅಟಾಮಿಕ್ ವೆಪನ್ಸ್, ನ್ಯೂಕ್ಲಿಯರ್ ವೆಪನ್ಸ್ ಈ ರೀತಿಯಾದಂಥದನ್ನು ಕಂಟ್ರೋಲ್ ಮಾಡುವವರು. ಇವರು ಸಮೀಪದಲ್ಲಿ ಏನ್ ಮಾಡಿದ್ದಾರೆ, ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ಎಂಬುದಾಗಿ ನೋಡುವುದಾದರೆ, ಇರಾನ್ ಹೆಚ್ಚು ಕಮ್ಮಿ ಒಂದೇ ಸಮಯದಲ್ಲಿ ಎರಡು ಸಾವಿರ ಕ್ಷಿಪಣಿಯನ್ನು ಹಾರಿಸುವುದಕ್ಕೆ ಸಿದ್ಧವಾಗಿದೆ. ಅಟ್ ಪ್ರೆಸೆಂಟ್ ಅವರು ಕೊಟ್ಟಿರುವಂತಹ ರಿಪೋರ್ಟ್ ಅಲ್ಲಿ ಬಂದಿದೆ, ಒಂದು ಪ್ರತ್ಯೇಕ ಪತ್ರಿಕೆಯಲ್ಲಿ ಅವರು ಕೊಟ್ಟ ವರದಿ ಬಂದಿದೆ. ಅಷ್ಟು ಮಾತ್ರವಲ್ಲದೆ ತಮಗೆ ಕೊಡಲ್ಪಟ್ಟಿರುವಂತಹ ಯುರೇನಿಯಂ ಅಲ್ಲಿ, ಯಾಕಂದ್ರೆ ಇರಾನ್ನೊಂದಿಗೆ ಅನೇಕರು ಯುರೇನಿಯಂ ಕೊಡುವುದಕ್ಕೆ ಸೈನ್ ಮಾಡಿದ್ದಾರೆ. ಯಾಕೆ ಯುರೇನಿಯಂ ಅಂದ್ರೆ ಎಲ್ಲಾ ದೇಶದವರಿಗೂ ಕೂಡ ಈ ವಿದ್ಯುತ್ ಶಕ್ತಿ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಈ ವಿದ್ಯುತ್ ಶಕ್ತಿಯನ್ನು ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಉತ್ಪಾದಿಸುತ್ತಾರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ನೀರಿನಿಂದ ಹಾಗೂ ಗಾಳಿಯಿಂದ ಉತ್ಪಾದನೆ ಮಾಡುತ್ತಾರೆ. ಅದೇ ರೀತಿಯಾಗಿ ಈ ಯುರೇನಿಯಂ ಅನ್ನು ಎನ್ರಿಚ್ ಮಾಡುವಾಗ ನಾವೇನ್ ಮಾಡಬಹುದು ಅಂದ್ರೆ ಎಲೆಕ್ಟ್ರಿಸಿಟಿ ಉತ್ಪಾದಿಸಬಹುದು. ಆದ್ರೆ ಇದಕ್ಕೋಸ್ಕರವಾಗಿ ಎಲ್ಲಾ ದೇಶಗಳು ಏನ್ ಮಾಡುತ್ತಾ ಇದ್ದಾರೆ ಅಂದ್ರೆ ಆ ಯುರೇನಿಯಂ ಎನ್ರಿಚ್ ಮಾಡುವುದಕ್ಕೆ ಪರ್ಮಿಷನ್ ಇದೆ. ಆದ್ರೆ ಅದೇ ಯುರೇನಿಯಂ ಅನ್ನು ನೀವು ಎರಡನೇ ಸಾರಿ ಮಾಡುವಾಗ ಅದನ್ನು ಅಟಾಮಿಕ್ ವೆಪನ್ ಆಗಿ ಮಾರ್ಪಡಿಸಬಹುದು, ಅಂದ್ರೆ ಅಣು ಆಯುಧವಾಗಿ ಮಾರ್ಪಡಿಸಬಹುದು. ಇದನ್ನು ಕಂಟ್ರೋಲ್ ಮಾಡುವುದಕ್ಕೆ I A E ಎಂಬುದಾಗಿ ಇದೆ. ಈಗ ಇವ್ರೇನ್ ರಿಪೋರ್ಟ್ ಕೊಟ್ಟಿದ್ದಾರೆ ಅಂದ್ರೆ ಇರಾನ್ಗೆ ಈ ರೀತಿ ಕೊಡಬಾರದೆಂಬುದಾಗಿ ಈಗಾಗಲೇ ಅನೇಕ ತಡೆ ಇತ್ತು. ಆದರೆ ಸಮೀಪದಲ್ಲಿ ಆ ತಡೆ ತೆಗೆಯಲಾಯಿತು. ಅವರು ತೆಗೆದುಕೊಂಡಂತ ಯುರೇನಿಯಂ ಅಲ್ಲಿ ಅರವತ್ತು ಪರ್ಸೆಂಟ್ ಆಪತ್ತಾದ ವೆಪನ್ಸ್ ಮಾಡುವುದಕ್ಕೆ ರೆಡಿ ಮಾಡಿದ್ದಾರೆ ಎಂಬುದಾಗಿ ಹೇಳುತ್ತಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಇರಾನ್ ಈ ಹನ್ನೆರಡು ದಿವಸ ಯುದ್ಧ ಬಂತಲ್ಲ, ಆ ನಂತರ ಬಹಳ ಶಕ್ತಿಶಾಲಿ ರಾಷ್ಟ್ರವಾಗಿ ಮಾರ್ಪಟ್ಟಿತಂತೆ. ಹೇಗೆ ಎಂದು ಕೇಳುವುದಾದರೆ ರಷ್ಯಾ ಹಾಗೂ ಚೀನಾದೊಂದಿಗೆ ಒಪ್ಪಂದ ಮಾಡಿ ಅವರಿಂದ ವೆಪನ್ಸ್ ಎಲ್ಲ ಪಡೆದುಕೊಂಡಿದೆ. ಇದು ಮಾತ್ರವಲ್ಲ, ಇದೆಲ್ಲ I A E ಹೇಳಿದ್ದು. ಒಂದು ವೇಳೆ I A E ಒಂದು ಪಂಗಡಕ್ಕೆ ಬೆಂಬಲವಾಗಿ, ಅಮೆರಿಕಕ್ಕೆ ಬೆಂಬಲವಾಗಿ, ಇಸ್ರಾಯೇಲ್ಗೆ ಬೆಂಬಲವಾಗಿ ಹೇಳಿದ್ದಾರೆ ಎಂಬುದಾಗಿ ಅಂದುಕೊಂಡ್ರು ಕೂಡ ಇರಾನೇ ಹೇಳುತ್ತದೆ, ನಾವು ಮುಂಚೆ ಹಾಗೆ ಇಲ್ಲ, ಅದಕ್ಕಿಂತ ಶಕ್ತಿಶಾಲಿಯಾಗಿದ್ದೇವೆ, ಯಾವುದೇ ನಿಮಿಷದಲ್ಲೂ ಇಸ್ರಾಯೇಲ್ನನ್ನು ತಾಕುವುದಕ್ಕೆ ನಾವು ಸಿದ್ಧವಾಗಿದೆ ಎಂದು ಹೇಳುತ್ತಿದ್ದಾರೆ. ಈ ಒಕ್ಕೂಟವನ್ನು ಗಮನಿಸಿ ನೋಡಿ, ಒಂದು ಕಡೆ ಇಸ್ರಾಯೇಲ್, ಇನ್ನೊಂದು ಕಡೆ ಇರಾನ್. ಎಚ್ ಕೆಲ ಮೂವತ್ತೆಂಟು ಐದರಲ್ಲಿ ಪರ್ಷಿಯಾ ಎಂಬುದಾಗಿ ಇದೆ. ಆನಂತರವಾಗಿ ರಷ್ಯಾ, ಚೀನಾ. ಇದರಲ್ಲಿ ನೋಡುವುದಾದ್ರೆ ಎಚ್ ಕೆಲ ಮೂವತ್ತೆಂಟು ಎರಡರಲ್ಲಿ ಮೇಷೇಕಿನವರು, ತೂಬಾಲಿನವರು ಆಳುವ ಮಾಗೋಗ್ ದೇಶದವರೆಂಬುದಾಗಿ ಇದೆ. ಇದರಲ್ಲಿ ನೋಡುವುದಾದ್ರೆ ಒಂದು ಟೀಮ್ ಫಾರ್ಮ್ ಆಗ್ತಾ ಇದೆ. ಈ ಟೀಮ್ ಒಂದು ಐವತ್ತು ವರ್ಷದ ಹಿಂದೆ ವಿಭಿನ್ನ ಅಭಿಪ್ರಾಯದೊಂದಿಗೆ ಇದ್ದರು. ಇರಾನ್ ಅಮೆರಿಕದೊಂದಿಗೆ ಇತ್ತು. ಸಮೀಪದಲ್ಲಿ ಒಂದು ಹತ್ತು ವರ್ಷದ ಹಿಂದೆ ಇಸ್ರಾಯೇಲ್ ರಷ್ಯಾದೊಂದಿಗೆ ಒಪ್ಪಂದ ಮಾಡಿತು. ಈಗ ಇದೆಲ್ಲ ನೋಡುವುದಾದ್ರೆ ಎಲ್ಲ ಮತ್ತೆ ಮಾರ್ಪಟ್ಟು ಎಚ್ ಕೆಲ ಮೂವತ್ತೆಂಟು ಮೂವತ್ತೊಂಬತ್ತಕ್ಕೆ ಬಂದಿದೆ. ಒಂದು ದೊಡ್ಡ ಯುದ್ಧಕ್ಕೆ ಸಿದ್ಧವಾಗಿರ್ರಿ ಎಂಬುದಾಗಿ ಹೇಳಿ ವಿಶ್ವಾದ್ಯಂತ ಎಲ್ಲಾ ದೇಶಗಳು ಕೂಡ ಸಿದ್ಧವಾಗುತ್ತಲೇ ಇದೆ. ಈಗ ಅದಕ್ಕೆ ಮುನ್ಸೂಚನೆಯಾಗಿ ಕಾಣುತ್ತಾ ಇದೆ. ನೆಕ್ಸ್ಟ್ ಮೂರನೇ ಮಹಾಯುದ್ಧ ಎಂಬುದಾಗಿ ಒಂದು ಆರಂಭವಾದರೆ ಅದಕ್ಕೆ ಕೇಂದ್ರ ಬಿಂದುವಾಗಿ ಇಸ್ರಾಯೇಲ್ ಇರಬೇಕು. ಅದನ್ನು ಆರಂಭಿಸುವಂತದ್ದಾಗಿ ಇರಾನ್ ಆಗಿರುತ್ತದೆ ಅಥವಾ ರಷ್ಯಾ ಆಗಿರುತ್ತದೆ ಎಂದು ಬಹಳ ಮುಖ್ಯವಾದ ವಿಷಯ. ನಾವು ಈಗಾಗಲೇ ಇದರ ಕುರಿತು ಅನೇಕ ನೋಡಿದ್ದೇವೆ, ಆದರೆ ಇದು ಬಹಳ ಮುಖ್ಯವಾದ ಅಪ್ಡೇಟ್. ನೆಕ್ಸ್ಟ್ ಇರಾನ್ ಹಾಗೂ ಇಸ್ರಾಯೇಲ್ ಯುದ್ಧ ಆರಂಭವಾಯಿತಂದ್ರೆ ರಷ್ಯಾ ಕೂಡ ಅದಕ್ಕೆ ಒಂದು ದೊಡ್ಡ ಕಾರಣವಾಗಿರುತ್ತದೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಸಮೀಪದಲ್ಲಿ ಇದರೊಂದಿಗೆ ಇರುವಂತಹ ಇನ್ನೊಂದು ಸುದ್ದಿ, ಪಕ್ಕದ ದೇಶಕ್ಕೆ ಸೇರಿದಂತಹ ಸೆರ್ಬಿಯಾ ದೇಶದವರು ಏನ್ ಹೇಳಿದ್ದಾರೆ ಅಂದ್ರೆ, ರಷ್ಯಾದಿಂದ ಎಣ್ಣೆ ತೆಗೆದುಕೊಳ್ಳಬಾರದೆಂದು ಅಮೆರಿಕ ತಡೆಯಾಜ್ಞೆ ಒಡ್ಡಿದೆ. ಆದ್ದರಿಂದ ನಮ್ಮ ಬಳಿ ಇರುವಂತಹ ಎಣ್ಣೆ ಒಂದು ಐವತ್ತು ದಿನ ಬರುವಷ್ಟು ಮಾತ್ರ ಇದೆ. ನಾವು ಈಗ ಎಣ್ಣೆಯನ್ನು ಖರೀದಿಸದೇ ಇದ್ದಿದ್ದರಿಂದ ಒಂದು ದೊಡ್ಡ ನಷ್ಟವನ್ನು ಸಂಧಿಸುತ್ತಾ ಇದ್ದೇವೆ. ಒಂದು ವೇಳೆ ಇವರು ರಷ್ಯಾದ ಕಡೆಗೆ ಹೋದರು ಅಥವಾ ಈ ತಡೆ ಅನೇಕ ದೇಶಗಳಿಗೆ ವಿಸ್ತರಿಸುವಾಗ, ಅದರಲ್ಲೂ ಟ್ರಂಪ್ ಐನೂರು ಪರ್ಸೆಂಟ್ ತೆರಿಗೆ ವಿಧಿಸಿದ್ದಾರೆ. ಇದೆಲ್ಲ ಸೇರಿ ಒಂದು ದೊಡ್ಡ ಟೀಮ್ ರಷ್ಯಾಗೆ ಬೆಂಬಲವಾಗಿರುವಂತಹ ಟೀಮ್ ಆಗಿಯೂ ರಷ್ಯಾಗೆ ಎದುರಾಗಿರುವಂತಹ ಟೀಮನ್ನು ಕೂಡ ರೂಪಿಸುತ್ತಾ ಇದೆ. ಇದರ ಕುರಿತಾಗಿರುವಂತಹ ಅಪ್ಡೇಟ್ ಅನ್ನು ದೇವರ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ಹೇಳುತ್ತೇವೆ. ನಾವು ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ನೋಡೋಣ. ಪ್ರಕಟಣೆಯ ಪುಸ್ತಕ ಆರನೇ ಅಧ್ಯಾಯ ಹದಿನೈದು ಹದಿನಾರನೇ ವಾಕ್ಯ ನೀವು ಓದುವುದಾದರೆ, ಇದಲ್ಲದೆ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿ ಹೋಗಿ ತಮ್ಮನ್ನು ಮರೆ ಮಾಡಿಕೊಂಡರೆಂದು ಇದೆ. ಇದು ಯಾವುದರ ಕುರಿತಾದ ವಿಷಯ ಅಂದ್ರೆ, ಅದಕ್ಕಿಂತ ಮುಂಚೆ ಒಂದು ಬಹಳ ಮುಖ್ಯವಾದಂತಹ ನ್ಯಾಚುರಲ್ ಡಿಸಾಸ್ಟರ್ ನಡೆಯುತ್ತದೆ. ಆರನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯದವರೆಗೂ. ಅದರಲ್ಲಿ ನೋಡುವುದಾದರೆ, ಸೂರ್ಯನು ಕರಿಕಂಬಳಿಯಂತೆ ಕಪ್ಪಾದನು, ಪೂರ್ಣಚಂದ್ರನು ರಕ್ತದಂತಾದನು, ಅತ್ತಿಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಇದೆಲ್ಲವನ್ನು ಕೂಡ ಗಮನಿಸುವುದಾದರೆ ಗ್ಲೋಬಲ್ ವಾರ್ಮಿಂಗ್ಗೆ ಸಮಾನವಾಗಿ ಅದರೊಂದಿಗೆ ನಡೆಯುವಂತಹ ಸಂಭವಗಳಾಗಿ ಇರುತ್ತದೆ. ಈ ಗ್ಲೋಬಲ್ ವಾರ್ಮಿಂಗ್ ಅಲ್ಲಿ ಸೋಲಾರ್ ಸುನಾಮಿ ಕುರಿತು ಅನೇಕ ಮಾತನಾಡುತ್ತಾರೆ ಅಲ್ವಾ, ಅವ್ರು ಹೇಳುವಂತಹ ಸಿಂಪ್ಟಮ್ಸ್ ಏನೆಂಬುದಾಗಿ ನೋಡಿ ಈ ಸಿಂಪ್ಟಮ್ಸ್ಗೆ ಕರೆಕ್ಟ್ ಆಗಿ ಹೋಲುತ್ತದೆ. ಸೊ ಇದರ ಅಂತ್ಯ, ಇದಕ್ಕೆ ಸಂಬಂಧವಾಗಿರುವಂತಹ ಒಂದು ವಿಷಯ ಏನೆಂಬುದಾಗಿ ನೋಡುವುದಾದರೆ, ಈ ಕಾಲ ಬರುವಾಗ ಜನರೆಲ್ಲ ಏನು ಮಾಡುತ್ತಾರೆ ಅಂದ್ರೆ, ನಿರ್ದಿಷ್ಟವಾಗಿ ಇಲ್ಲಿ ಫಸ್ಟ್ ವರ್ಡ್ ಏನಿದೆ ಅಂದ್ರೆ ಅಲ್ಲಿ ಭೂರಾಜರು ಎಂಬುದಾಗಿ ಇದೆ. ಈ ಭೂರಾಜರು ಏನು ಮಾಡುತ್ತಾರೆ ಅಂದ್ರೆ ಬೆಟ್ಟಗಳಿಗೂ ಬಂಡೆಗಳ ಸಂದುಗಳಿಗೂ ಹೋಗಿ ಮರೆ ಮಾಡಿಕೊಳ್ಳುತ್ತಾರೆ ಎಂದು ಇದೆ. ನಾವು ಯಾಕೆ ಇದನ್ನು ನೋಡುತ್ತಿದ್ದೇವೆ ಅಂದ್ರೆ, ಭೂರಾಜರು ಈಗ ಇದ್ದಾರೆ, ಈಗ ಡೆಮೊಕ್ರೆಟಿಕ್ ವರ್ಲ್ಡ್, ಈಗ ಇರುವಂತದ್ದು ಪ್ರಜಾಪ್ರಭುತ್ವ ರಾಷ್ಟ್ರ ಎಂದು ಹೇಳುತ್ತೇವೆ. ರಾಜರು ಎಂಬುದಾಗಿ ನೋಡುವುದಾದ್ರೆ ಒಂದು ನಾಲ್ಕೈದು ದೇಶದಲ್ಲಿ ರಾಜರಿದ್ದಾರೆ. ಪ್ರಧಾನವಾಗಿ ನಾವು ಸೌದಿ ಅರೇಬಿಯನ್ ಹೇಳಬಹುದು, ಸ್ಟ್ರಾಂಗ್ ಆಗಿರುವಂತವ್ರು ಎಂಬುದಾಗಿ ಹೇಳಬಹುದು. ಯು ಕೆ ಯಲ್ಲೂ ಕೂಡ ರಾಜ ಇದ್ದಾರೆ, ಚಾರ್ಲ್ಸ್ ಇದ್ದಾರೆ. ಆದರೆ ಅಲ್ಲಿ ಹೌಸ್ ಆಫ್ ಲಾರ್ಡ್ಸ್ ಎಂಬುದಾಗಿ ಇದೆ. ಅವರು ಅಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತಾರೆ, ಆ ತೀರ್ಮಾನವನ್ನು ರಾಜನಿಗೆ ಕೊಡುತ್ತಾರೆ ಅಷ್ಟೇನೆ. ನಮ್ಮ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ಇದ್ದ ಹಾಗೆ ಅಂತ ಇಟ್ಕೊಳ್ಳಿ. ಆದರೆ ಸಂಪೂರ್ಣವಾಗಿ ಆಡಳಿತ ಇರುವಂತದ್ದು ಒಂದು ನಾಲ್ಕೈದು ದೇಶದಲ್ಲೇ ಇದೆ. ಸೌದಿ ಅರೇಬಿಯಾ, ಕತಾರ್, ಬೆಹ್ರೈನ್ ಇಂತಹ ದೇಶಗಳಲ್ಲೆಲ್ಲ ಇದೆ. ಆ ರೀತಿ ಇವತ್ತು ನಂಬರ್ ಒನ್ ಅಲ್ಲಿ ಇರುವಂತದ್ದು ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ಈಗ ಮೂರು ಪಾಯಿಂಟ್ ಏಳು ಮಿಲಿಯನ್ ಸ್ಕ್ವೇರ್ ಮೀಟರ್ ಅಷ್ಟರ ಮಟ್ಟಿಗೆ. ಅದೇನೆಂದರೆ ಇದು ಒಂದು ಊರು, ನಾನು ಹೇಳುತ್ತಿರುವಂತಹ ಅಳತೆ.
ಮೂರು ಪಾಯಿಂಟ್ ಏಳು ಮಿಲಿಯನ್ ಸ್ಕ್ವೇರ್ ಫೀಟ್ ಅಲ್ಲ, ಸ್ಕ್ವೇರ್ ಕಿಲೋಮೀಟರ್ ಅಷ್ಟು. ಅಂದರೆ ಪಕ್ಕದ ದೇಶಗಳನ್ನೆಲ್ಲ ಒಳಪಡಿಸಿಕೊಂಡು ಒಂದು ದೊಡ್ಡ ಅಂಡರ್ಗ್ರೌಂಡ್ ಸಿಟಿಯನ್ನು ರೂಪಿಸುತ್ತಾ ಇದೆ. ಈ ಸಿಟಿಯನ್ನು ಯಾವುದನ್ನು ಬೇಸ್ ಮಾಡಿ ರೂಪಿಸಿದ್ದಾರೆ ಅಂದ್ರೆ ಗ್ರ್ಯಾಂಡ್ ಮಾಸ್ಕ್ ಎಂಬುದಾಗಿ ಇದೆಯಲ್ವಾ, ಮೆಕ್ಕಾದಲ್ಲಿ ಇದೆ ಅಲ್ವಾ, ಮೆಕ್ಕಾ ಮದೀನಾ ಎಂದು ಹೇಳುತ್ತಾರಲ್ವಾ, ಮೆಕ್ಕಾದಲ್ಲಿರುವಂತಹ ಗ್ರ್ಯಾಂಡ್ ಮಾಸ್ಕ್ ಹೋಲಿ ಸೈಟ್ ಎಂದು ಹೇಳುತ್ತಾರೆ. ಅದರ ಅಡಿಪಾಯದಲ್ಲಿ ಕೆಳಗಿನಿಂದ ಒಂದು ಸಂಪೂರ್ಣ ಸಿಟಿ, ಹೆಚ್ಚು ಕಮ್ಮಿ ನಲವತ್ತು ಸಾವಿರ ಕಾರ್ ಪಾರ್ಕಿಂಗ್ ಮಾಡುವಷ್ಟರ ಮಟ್ಟಿಗೆ ಅವರು ಮಾಡಿದ್ದಾರೆ ಅವರೊಳಗೆ. ಅಷ್ಟು ಮಾತ್ರವಲ್ಲದೆ ಕೆಳಗೆ ಹಾಸ್ಪಿಟಲ್. ಈಗಾಗಲೇ ನೋಡುವುದಾದ್ರೆ ಅವರು ಸಿಟಿ ಆಫ್ ನಿಯೋಮ್ ಎಂಬುದಾಗಿ ರೂಪಿಸಿದ್ರು, ಅದು ಕೂಡ ಸಾಗುತ್ತಾ ಇದೆ ದೊಡ್ಡ ಪ್ರಾಜೆಕ್ಟ್. ಈಗ ಇದು ಒಂದು ಪ್ರಾಜೆಕ್ಟ್. ಇದರಲ್ಲಿ ಬಹಳ ಮುಖ್ಯವಾಗಿ ಇವರು ಒಂದು ದೊಡ್ಡ ಅಂಡರ್ಗ್ರೌಂಡ್ ಸಿಟಿ. ಯಾಕೆ ಅಂಡರ್ಗ್ರೌಂಡ್ ಸಿಟಿಯನ್ನು ರೂಪಿಸುತ್ತಾ ಇದ್ದಾರೆ, ಇದುವೇ ಈಗ ಪ್ರಶ್ನೆ. ಮೇಲೆ ಇಷ್ಟು ಲ್ಯಾಂಡ್ ಇದೆ. ಸೌದಿ ಅರೇಬಿಯಾ ನೋಡುವುದಾದರೆ ಸುತ್ತಲೂ ಕೂಡ ಸಮುದ್ರದ ಪಕ್ಕದಲ್ಲಿಯೇ ಅವರ ಮೈನ್ ಸಿಟೀಸ್ ಎಲ್ಲ ಇರುತ್ತದೆ. ರಿಯಾದ್ ಆಗಿರಬಹುದು, ದಮಾಮ ಆಗಿರಬಹುದು, ಅಥವಾ ಜತವಾ ಆಗಿರಬಹುದು. ಇದೆಲ್ಲ ನೋಡುವುದಾದರೆ ಸಮುದ್ರ ತೀರದಲ್ಲಿರುವಂತಹ ಸಿಟಿ. ನಡುವೆ ನೋಡುವುದಾದರೆ ದೊಡ್ಡ ಮರುಭೂಮಿ ಇರುತ್ತದೆ, ಅಲ್ಲಿ ಸಿಟೀಸ್ ಇರುವುದಿಲ್ಲ, ಚಿಕ್ಕ ಚಿಕ್ಕ ಗ್ರಾಮಗಳು ಮಾತ್ರ ಇರುತ್ತದೆ. ಆದರೆ ಇವರು ಯಾಕೆ ಈ ರೀತಿಯಾಗಿ ಅಂಡರ್ಗ್ರೌಂಡ್ ಸಿಟಿಯನ್ನು ರೂಪಿಸಬೇಕು? ಮೇಲೆ ಅವರಿಗೆ ಲ್ಯಾಂಡ್ ಸಿಟಿ ಇದೆಯಲ್ಲ, ಅವರು ಯಾಕೆ ಕೆಳಗೆ ಕಟ್ಟಬೇಕು? ಮೊದಲನೇ ಪ್ರಶ್ನೆ. ಹಾಗಾದ್ರೆ ಇದು ಮಾತ್ರವಲ್ಲದೆ ಕೆಲವು ಸಂಚಿಕೆಗಳ ಹಿಂದೆ ಒಂದು ಮಾತು ಹೇಳಿದೆ, ನಿಮಗೆ ನೆನಪಿದೆ ಎಂದುಕೊಳ್ಳುತ್ತೇನೆ. ಬಹಳ ದೊಡ್ಡ ಧೀಮಂತರು, ಎ ಐನ ಫೌಂಡರು ಮಾರ್ಕ್ ಜುಕರ್ಬರ್ಗ್, ಈ ಫೇಸ್ಬುಕ್, ಇವರೆಲ್ಲ ನೋಡುವುದಾದ್ರೆ ಅಂಡರ್ಗ್ರೌಂಡ್ ಸಿಟಿಯನ್ನು ಕಟ್ಟುತ್ತಿದ್ದಾರೆ ಎಂಬುದಾಗಿ ಬಹಿರಂಗವಾಗಿ ಅನೌನ್ಸ್ ಮಾಡಿದ್ರು. ಯಾಕೆ ಎಂಬುದಾಗಿ ಅವರೊಂದು ರೀಸನ್ ಹೇಳಿದ್ರು. ಗಮನಿಸಿ ನೋಡುವುದಾದ್ರೆ ಅವರು ಹೇಳುತ್ತಾರೆ, ಥರ್ಡ್ ವರ್ಲ್ಡ್ ವಾರ್ ಅಥವಾ ಜಿಯೋ ಪಾಲಿಟಿಕ್ಸ್ ಅಥವಾ ಪ್ಯಾಂಡಮಿಕ್ ಯಾವುದೇ ಬಂದರೂ ಕೂಡ ಬಾಧಿಸಲ್ಪಡದೆ ಇರುವುದಕ್ಕೆ ಎಲ್ಲರೂ ಕೂಡ ಅಂಡರ್ಗ್ರೌಂಡ್ ಅಲ್ಲಿ ದೊಡ್ಡ ಬಂಗ್ಲೆಯನ್ನು ಕಟ್ಟುತ್ತೇವೆ ಎಂಬುದಾಗಿ ಅನೌನ್ಸ್ ಮಾಡಿದ್ರು. ಈಗ ಒಂದು ಸಿಟಿಯನ್ನು ರೂಪಿಸುತ್ತಾ ಇದ್ದಾರೆ. ಪ್ರಕಟಣೆಯ ಪುಸ್ತಕ ಆರನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟ ಕಾರ್ಯಗಳು ನಮ್ಮ ಕಣ್ಮುಂದೆ ನಡೆಯುತ್ತಾ ಇದೆ. ಆರನೇ ಅಧ್ಯಾಯ ಎಂಟನೇ ವಾಕ್ಯವೇ ನಾವು ಹೇಳುತ್ತಾ ಇರುವಂತಹ ಮೂರನೇ ಮಹಾಯುದ್ಧದ ಕಾರ್ಯಗಳು. ಇದು ಹದಿನೈದನೇ ವಾಕ್ಯ. ನಿರ್ದಿಷ್ಟವಾಗಿ ನಾವು ಆರನೇ ಅಧ್ಯಾಯದೊಳಗೆ ಸ್ಪಷ್ಟವಾಗಿ ಹೋಗುತ್ತಾ ಇದ್ದೇವೆ. ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ಪ್ರವಾದನೆಗಳೆಲ್ಲ ನೆರವೇರುತ್ತಾ ಇದೆ. ದೇವರು ಹೇಳಿದ ಪ್ರಕಾರ ನಮ್ಮ ಕಣ್ಮುಂಭಾಗದಲ್ಲಿ ಒಂದೊಂದು ಪ್ರವಾದನೆಗಳು ಕೂಡ ಹಾಗೆಯೇ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತಾ ಇದೆ. ಇನ್ನು ಕೆಲವು ಕಾರ್ಯಗಳಿದೆ, ಅದನ್ನು ನೋಡಿ ನಾವು ಈ ಸಂಚಿಕೆಯನ್ನು ಮುಗಿಸೋಣ. ನೆಕ್ಸ್ಟು, ಈಗ ಸಮೀಪದಲ್ಲಿ ಒಂದು ನ್ಯೂಸ್ ಬಂತು. ನಿಮ್ಮೆಲ್ಲರಿಗೂ ಗೊತ್ತು, ಸರ್ ಐಸಾಕ್ ನ್ಯೂಟನ್ ಕುರಿತಾಗಿ ಬಹಳ ದೊಡ್ಡ ವಿಜ್ಞಾನಿಯವರು, ಗ್ರಾವಿಟೇಷನಲ್ ಫೋರ್ಸ್ ಅನ್ನು ಕಂಡುಹಿಡಿದವರು. ಅದರ ಕುರಿತಾಗಿ ನೀವು ಓದಿರುತ್ತೀರಾ. ಆದರೆ ಅನೇಕರಿಗೆ ಗೊತ್ತಿಲ್ಲದೆ ಇರುವಂತಹ ಇನ್ನೊಂದು ವಿಷಯ, ಅವರು ಒಬ್ಬ ಬಿಲೀವರ್, ದೇವರನ್ನು ಅರಿತಂತವರು, ದೇವರನ್ನು ಹಿಂಬಾಲಿಸುತ್ತಿದ್ದಂಥವರು. ಅವರ ಕಾಲದಲ್ಲಿ ಅವರು ಸೈನ್ಸ್ ಕುರಿತಾಗಿ ಬರೆದದಕ್ಕಿಂತಲೂ ಅವರು ಅಧಿಕವಾಗಿ ಬರೆದಿರುವಂತದ್ದು ದೇವರ ಕುರಿತಾಗಿಯೇ. ದೇವರನ್ನು ನಂಬುವಂತ ಅನೇಕ ಕಾರ್ಯಗಳನ್ನು ಬರೆದಿದ್ದಾರೆ. ಅವರು ಬಹಳ ಮುಖ್ಯವಾದಂತ ಭವಿಷ್ಯವಾಣಿಗಳನ್ನು ಹೇಳಿದ್ದರು. ಭವಿಷ್ಯವಾಣಿ ಅಂದ್ರೆ ಪ್ರಿಡಿಕ್ಷನ್ಸ್ ಅಲ್ಲ, ಅವರು ಕೆಲವು ಕಾರ್ಯಗಳನ್ನು, ಪ್ರವಾದನೆಗಳನ್ನು ಇಟ್ಟು ಇಸ್ರಾಯೇಲ್ ಕುರಿತಾಗಿ ಅವರು ಹೇಳಿದ್ದರು. ಅವರ ಲೆಕ್ಕಾಚಾರದ ಪ್ರಕಾರ ಲೋಕದ ಅಂತ್ಯ, ಮತ್ತೆ ಹೇಳುತ್ತೇನೆ, ಭೂಮಿಯ ಅಂತ್ಯ ಅಲ್ಲ, ಲೋಕದ ಅಂತ್ಯ. ಭೂಮಿ ನಾಶವಾಗುವುದಂದ್ರೆ ಭೂಮಿ ಅಳಿದು ಹೋಗುವುದು. ಅದು ಪ್ರಕಟಣೆಯ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಮೊದಲ ಎರಡು ವಾಕ್ಯದಲ್ಲಿದೆ. ಹಳೆಯ ಭೂಮಿ ಆಕಾಶವು ಗತಿಸಿ ಹೋಯಿತು. ಇದು ಅದಲ್ಲ. ಈ ಲೋಕದ ಅಂತ್ಯ ಅಂದ್ರೆ ಏನಂದ್ರೆ, ಲೋಕವು ಎರಡು ಸಾವಿರ ವರ್ಷಗಳಿಗೆ ಒಮ್ಮೆ ಒಂದು ದೊಡ್ಡ ನಾಶನವನ್ನು ಸಂಧಿಸುತ್ತದೆ. ನೋಹನ ಕಾಲದಲ್ಲಿ ಸಂಧಿಸಿತು.
ಆನಂತರವಾಗಿ ಯೇಸು ಕ್ರಿಸ್ತನು ಬಂದ ನಂತರವಾಗಿ ಲೋಕಾದ್ಯಂತ ದೊಡ್ಡ ಸ್ಕ್ಯಾಟರಿಂಗ್ ಆಯಿತು. ಈಗ ಎರಡು ಸಾವಿರ ವರ್ಷ ಮುಗಿಯುತ್ತಾ ಇದೆ, ಈಗಲೂ ಕೂಡ ಅದನ್ನು ಹೇಳುತ್ತಿದ್ದಾರೆ. ಸೊ ಈ ಲೋಕದ ಒಂದು ಬಹಳ ಮುಖ್ಯವಾದ ಬದಲಾವಣೆ ಅಂದರೆ ಋತು ಬದಲಾವಣೆ, ಜೀವನ ಶೈಲಿಯ ಬದಲಾವಣೆ. ಈ ಪ್ಯಾಂಡಮಿಕ್ ಬಂತು ಕೊರೋನಾದಲ್ಲಿ ನೋಡುವುದಾದ್ರೆ ಜನರ ಜೀವನ ಶೈಲಿ ಎಲ್ಲ ಕೂಡ ಮಾರ್ಪಟ್ಟಿತು. ಎಲ್ಲ ಆನ್ಲೈನ್ ಡಿಜಿಟಲ್ ಆಗಿ ಜನರ ಆಹಾರ ಸೇವನೆ ಇರಬಹುದು, ಇಮ್ಯುನಿಟಿ ಪವರ್ ಇರಬಹುದು, ಎಲ್ಲ ಬೇರೆ ವಿಧವಾಗಿ ಇದೆಯಲ್ಲ ಆ ರೀತಿ. ಈಗ ಒಂದು ದೊಡ್ಡ ನಾಶನ, ಒಂದು ದೊಡ್ಡ ಬದಲಾವಣೆ ಉಂಟಾಗುತ್ತದೆ. ಇದನ್ನು ಅವರು ಯಾವಾಗ ಹೇಳಿದ್ದಾರೆ ಅಂದ್ರೆ ಈ ಕಾಲಘಟ್ಟದಲ್ಲಿ ಟೂ ತೌಸಂಡ್ ತರ್ಟಿಯಿಂದ ಸಿಕ್ಸ್ಟಿ ಒಳಗೆ ಆಗುವುದಕ್ಕೆ ಅವಕಾಶ ಇದೆ ಎಂದು ಹೇಳಿದ್ದಾರೆ. ಅವರು ಬೈಬಲ್ನಲ್ಲಿ ಇರುವಂತಹ ಇಸ್ರಾಯೇಲ್ ಕುರಿತಾಗಿರುವಂತಹ ಪ್ರವಾದನೆಯನ್ನು ಲೆಕ್ಕ ಮಾಡಿ ಹೇಳಿದ್ದಾರೆ. ಆದ್ರೆ ದೊಡ್ಡ ವಿಷಯ ಏನಂದ್ರೆ ಅವರು ಹೇಳುವಾಗ ಇಸ್ರಾಯೇಲ್ ದೇಶ ಎನ್ನುವಂಥದ್ದೇ ಇರಲಿಲ್ಲ. ಆಗ ಅವ್ರು ಯಾರು ಹಿಂತಿರುಗಿ ಬಂದಿರಲಿಲ್ಲ, ಆ ಪ್ರವಾದನೆ ಯಾವುದು ನಡೆದಿರಲಿಲ್ಲ. ಈಗ ಅವರು ಬರೆದಂತಹ ಪ್ರೆಡಿಕ್ಷನ್ಸ್ ಲೆಕ್ಕಾಚಾರ ನೋಡುವುದಾದ್ರೆ ಅವರು ಟೂ ತೌಸಂಡ್ ಸಿಕ್ಸ್ಟಿ ಎಂಬುದಾಗಿ ಬರೆದಿದ್ದಾರೆ. ನಾವೀಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಹೋಗುತ್ತಿದ್ದೇವೆ. ಇದರ ಕುರಿತಾಗಿ ಬಹಳ ಮಾತಾಡ್ತಿದ್ದಾರೆ. ಒಂದು ವಿಷಯದಲ್ಲಿ ನಾನು ಕಾನ್ಫಿಡೆಂಟ್ ಆಗಿದ್ದೇನೆ, ಯಾವುದ್ರಲ್ಲಿ ಅಂದ್ರೆ ಇದಲ್ಲದೆ ಆ ದಿನದ ವಿಷಯವು ತಂದೆಯೊಬ್ಬನಿಗೆ ತಿಳಿಯುವುದೇ ಹೊರತು ಮತ್ತಾರಿಗೂ ತಿಳಿಯದು, ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು. ಡೇಟೋ ವರ್ಷವೋ ಅದರ ಪ್ರಿಡಿಕ್ಷನ್ಸ್ಗೆ ನಾನು ಹೋಗುತ್ತಿಲ್ಲ. ಈ ರೀತಿ ಅನೇಕ ಇದೆ. ನಾಸ್ಟ್ರೋಡಾಮಸ್ ಇದೆ, ಡೆತ್ ಬುಕ್ ಎಂಬುದಾಗಿ ಈಜಿಪ್ಟ್ ಅಲ್ಲಿ ಇದೆ, ಈಗ ವಾಂಗ ಎಂಬುದಾಗಿ ಇದರ ಕುರಿತು ಅನೇಕ ಮಾತಾಡ್ತಿದ್ದಾರೆ. ಈ ರೀತಿ ಪ್ರೆಡಿಕ್ಟ್ ಮಾಡುವಂತ ಅನೇಕ ವಿಷಯ ಇದೆ. ನಾವು ಅದರ ಕುರಿತು ಯೋಚಿಸುತ್ತಿಲ್ಲ. ನಮಗೆ ಸತ್ಯವೇದದ ಪ್ರವಾದನೆಯ ಖಚಿತ. ಈ ಪ್ರವಾದನೆಯ ಪ್ರಕಾರ ನಾವು ಬಹಳ ಮುಖ್ಯವಾದ ಜನರೇಷನ್ಗೆ ಬಂದಿದ್ದೇವೆ. ಅದೇ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಬಹಳ ಮುಖ್ಯವಾದ ಜನರೇಷನ್ ಅಲ್ಲಿ ಬಂದಿದ್ದೇವೆ. ಒಂದು ವೇಳೆ ದೇವರ ಚಿತ್ತವಾದರೆ ನಮ್ಮ ಜನರೇಷನ್ ದೇವರ ಬರೋಣವನ್ನು ಸಂಧಿಸುವುದಕ್ಕೆ ಅನೇಕ ಅವಕಾಶವಿದೆ. ಯಾಕಂದ್ರೆ ಆ ದಿನ ಯಾವಾಗಂತ ನಮಗೆ ಗೊತ್ತಿಲ್ಲ ಅಲ್ವಾ? ಆದರೆ ಅದು ನಮ್ಮ ಜನರೇಷನ್ ಅಲ್ಲಿ ಸಂಭವಿಸುವುದಕ್ಕೆ ಅನೇಕ ಅವಕಾಶಗಳು ನಮ್ಮ ಕಣ್ಮುಂದೆ ಕಾಣುತ್ತಾ ಇದೆ. ಸರ್ ಐಸಾಕ್ ನ್ಯೂಟನ್ ಸೂಚಿಸಿದಂತಹ ಕಾಲಘಟ್ಟವು ಅದು ನಮ್ಮ ಜನರೇಷನ್ದೇ ಆಗಿದೆ. ಅದನ್ನೇ ನಿಮಗೆ ಹೇಳುತ್ತಾ ಇದ್ದೇವೆ, ಮತ್ತೆ ಹೇಳುತ್ತೇನೆ, ಅದನ್ನು ನಾವು ನಂಬುತ್ತಾ ಇದ್ದೇವೆ ಎಂದು ಹೇಳುತ್ತಿಲ್ಲ. ಆದರೆ ಅವರೆಲ್ಲರೂ ಕೂಡ ಈ ಕಾಲಘಟ್ಟದ ಕುರಿತಾಗಿ ಮಾತಾಡಿದ್ದಾರೆ ಎಂಬುದಾಗಿ ನಿಮಗೆ ಹೇಳುತ್ತಿದ್ದೇವೆ. ಕರ್ತನ ಚಿತ್ತವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.